Especially Vishal ನಿಮಗೆ, ಡೈರೆಕ್ಟರ್ ನಿರ್ಮಾಪಕರೇ ನಿಮಗೆ. ಸೊ ಇಂಡಸ್ಟ್ರಿಗೆ ನೈಂಟೀಸ್ ಇಂದ ಟೂ ತೌಸಂಡ್ ಟೆನ್ ತನಕ ಹೊಳೆನೇ ಹರ ಹಣದ ಹೊಳೆಯನ್ನೇ ಹರಿಸಿ ಎಲ್ಲ ಫೈನಾನ್ಸ್ ಮಾಡಿದವರು ಅಂತ ಹೇಳ್ತಾರೆ ಸರ್ ನಾನು.
ಇನ್ಕಮ್ ಟ್ಯಾಕ್ಸ್ ಮುಂದೆ ಹೇಳೋದು.
ಸೊ ಎಲ್ಲಾ ಸಿನಿಮಾಗೂ ದೊಡ್ಡ ಬಹಳ ದೊಡ್ಡ ದೊಡ್ಡ ಸಿನಿಮಾ ಫೈನಾನ್ಸ್ ಮಾಡ್ಕೊಂಬಂದ ಸ್ವಸ್ತಿಕ್ ಶಂಕರ್ ಸರ್. ಅವ್ರು ಆಕ್ಚುಲಿ ಬಹಳ ಒಳ್ಳೆಯ ನಟರು, ಅವರು ಒಳ್ಳೆ ಕಳ ನಟರು. ಆ ನಿಮ್ಗೆ ಫೈನಾನ್ಷಿಯಲ್ ಆಗಿ ಸ್ಕ್ರೀನ್ ಅಲ್ಲಿ ಬೆನ್ನ ಸ್ಕ್ರೀನ್ ಹಿಂದೆ ಇರೋರಿಗೆ ಮಾಧ್ಯಮದವ್ರಿಗೆ ಗೊತ್ತು, ಬಟ್ ಒಳ್ಳೆ ನಟರು ಅವ್ರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳು ಸರ್. ಮತ್ತೆಲ್ಲ ಸರ್ ನಿಮ್ಮ ಇಪ್ಪತ್ತು ವರ್ಷ ಸೇವೆ ಪಕ್ಷಕ್ಕೆ ಸಲ್ಲಿಸಿದ್ರೆ ಒಳ್ಳೇದಾಗ್ಲಿ ನಿಮ್ಗೂ.
ಕಾರ್ಯಕಾರಿ ನಿರ್ಮಾಪಕ ಕೂಡ.
ಓ ವಂಡರ್ಫುಲ್ ವಂಡರ್ಫುಲ್, ಒಳ್ಳೇದಾಗ್ಲಿ ಸರ್. ನಮ್ಮ ಓಮ್ಗೆ ಒಳ್ಳೇದಾಗಬೇಕು, ಎಂಟೈರ್ ಟೀಮ್ಗೆ. ನಾಯಕರೇ, ಡ್ಯಾನ್ಸ್ ಮಾಸ್ಟರ್ ಆಗಿ ಬಂದವರು ಇವರು, ಈಗ ಹೀರೋ ಆಗ್ತಾ ಇದ್ದಾರೆ, ಬಡ್ತಿ ತಗೊಂಡಿದ್ದಾರೆ, ಪ್ರಮೋಷನ್ ಸಿಕ್ಕಿದೆ ಡ್ಯಾನ್ಸ್ ಮಾಸ್ಟರ್ ಇಂದ. ಅಂಡ್ ಪೂಜಾ ಅವ್ರಿಗೂ ಕೂಡ ಅಭಿನಂದನೆಗಳು, ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ. ಎಂಟೈರ್ ತಂಡಕ್ಕೆ ನನ್ನ ಕಡೆಯಿಂದ ಶುಭ ಹಾರೈಕೆಗಳು. ಆ, ಎಲ್ಲ ಮಾಧ್ಯಮದವರು ದಯವಿಟ್ಟು ಹೊಸ ಸಿನಿಮಾಗೆ ಒಂದು ನಿರ್ಮಾಪಕರು ಆಕ್ಟ್ ಮಾಡ್ತಾ ಇದ್ದೀರಾ ಅನ್ಕೊಂಡೆ.
ಹೌದು.
Two thousand eight nine ten ಎಲ್ಲ ರಿಯಲ್ ಎಸ್ಟೇಟ್ ಅವ್ರು ಒಂದಷ್ಟು ದುಡ್ಡು ಒಂದಷ್ಟು ಹಾಕಿ ಪ್ರೊಡ್ಯೂಸರ್ಗಳೇ ವಿಲನ್, ಇಲ್ಲಿ ವಿಲನ್ ಹೀರೋನ ಏನ್ ಪಾತ್ರ ಹೇಳಿ?
ಹೇಳಂಗಿಲ್ಲ.
ಆ ತ- ಅವಾಗೆಲ್ಲ ಒಂದು ಟ್ರೆಂಡ್ ಇತ್ತು ಟೂ ತೌಸಂಡ್ ಲೆವೆನ್ ಟ್ವೆಲ್, ನಿಮ್ಗೆ ನೆನಪಿರ್ಬೇಕು ನಾಗೇಂದ್ರ ಸರ್, ಲೆವೆನ್ ಇಂದ ಫಿಫ್ಟೀನ್ ತನಕ ಹೆಂಗೆ ಅಂದ್ರೆ ಪ್ರೊಡ್ಯೂಸರ್ ವೈಟ್ ಸ್ಕಾರ್ಪಿಯಲ್ ಬರೋದು, ಅವರೇ ಇನ್ವೆಸ್ಟ್ ಮಾಡೋದು.
ಇಲ್ಲ, ವೈಟ್ ಸ್ಕಾರ್ಪಿಯೋ, ವೈಟ್ ಸ್ಕಾರ್ಪಿಯೋ ಎಲ್ಲ.
ಇಲ್ಲಿ ಲಾಯರ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಸಿನಿಮಾದಲ್ಲಿ. ಲಾಯರಸ್ ಲಯನ್ ಓ ಅಣ್ಣ, ಓ ಇದೆಲ್ಲ ವೆರಿ ಗುಡ್.
ಎಲ್ಲ ನೋಡಿ ನೋಡಕ್ಕೆ ಹಿಂಗೆ ಸೂಸ್ತೆ ಸುಮಾರು ಎತ್ತೆ ಡಮಾರು.
ಸುಮಾರು ಕರಳು ಬಗದು ಬಿಡಿ, ಬಿಡಬೇಡಿ.
ಅಲ್ಲ, ಮಕ್ಕಳು ಖಳನಾಯಕ ಮಾಡಿದಾರೆ, ಈಗ ಒಂದ್ ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಲಾಯರು.
ಸೊ ಹ್ಮ್ ಲಾಯರಸ್ ಲಯನ್ ಒಳ್ಳೇದಾಗ್ಲಿ. ಸೊ ನಿರ್ಮಾಪಕರಿಗೆ, ನಮ್ಮ ಸ್ಪೆಷಲ್ ಎಂಟೈರ್ ತಂಡಕ್ಕೆ ಶುಭ ಹಾರೈಕೆಗಳು. ಎಲ್ಲರೂ ಅಷ್ಟೇ ಈ ಸಿನಿಮಾ ಮೂಲಕ ಸಕ್ಸಸ್ ಆಗ್ಲಿ. ಮೇಡಮ್ ಇದ್ದಾರೆ, ಬಹಳಷ್ಟು ಸಕ್ಸಸ್ಫುಲ್ ಜರ್ನಿನ, ತುಂಬಾ ಅಂದ್ರೆ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗನ ಶ್ರೀಮಂತಗೊಳಿಸ್ತಾ ಬಹಳ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡ್ ಬಂದಿರುವಂತ ಮೇಡಮ್ ಇರ್ಬೇಕಾದ್ರೆ ಅದನ್ನು ಹೇಳಂಗಿಲ್ಲ. ಹೊಸಬರಿಗೆ ನೀವು ಮಾರ್ಗದರ್ಶನ ಮಾಡೋದು ಸಾಕು, ಸಕ್ಸಸ್ ಬರುತ್ತೆ. ನಿಮ್ಮೆಲ್ಲರ ಸಹಕಾರ ಇರ್ಲಿ. ಮೇಡಮ್ ನೀವು ಮಾತಾಡ್ಬೇಕು, ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗ, ನಮ್ಗೆ ಅಷ್ಟೆಲ್ಲ ಗೊತ್ತಲ್ಲ, ಫಸ್ಟ್ ನೀವ್ ಹೇಳ್ಬೇಕು.
ಮಾತಾಡಿ ಮುಗಿಸಿದ್ರು.
ಮುಗೀತು ನಮ್ದು.
ಮುಗೀತಾ?